ಆಗುವಾಗ ನಾವು ವಿಷನ್ ಟು ಇಂಡಿಯಾಗೆ ರೀಚ್ ಆದ್ವಿ. ನಂತರ ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಆಯಿತು, ಅದನ್ನೆಲ್ಲ ನೋಡಿದ್ವಿ. ಏನೆಲ್ಲ ಮಾಡಿರೋದು ನನ್ನ ಅಮ್ಮನ ಖುಷಿಗೋಸ್ಕರ. ಫೈನಲಿ ವ್ಲಾಗರ್ ಕೂಡ ಮನೆಗೆ ರೀಚ್ ಆದ್ಲು. ಸೊ ಅವಳು ಕೂಡ ಅವಳ ಯೂಟ್ಯೂಬ್ ಚಾನಲಲ್ಲಿ ನನ್ನ ಮನೆಯ ಹೋಮ್ ಟೂರನ್ನು ಹಾಕಿದ್ದಾಳೆ. ಮನೆಯಲ್ಲಂತೂ ಗುಬ್ಬಿ ಅವತ್ತಿನ ದಿವಸ ಸತ್ತೋಗೋಯ್ತು. ಅದು ತುಂಬ ತುಂಬ ನನಗೆ ಮನಸ್ಸಿಗೆ ಬೇಜಾರಾಯಿತು. ಹಾಯ್ ಡಿಯರ್ಸ್, ಮನೆ ಅಂತೂ ಶಿಫ್ಟ್ ಮಾಡಿದ್ವಿ, ಬಟ್ 2 ಡೇಸ್ ಮಾತ್ರನೇ ಟೈಮ್ ಇರೋದು. ನಾನು ಮತ್ತು ಅಮ್ಮ ಮಾತ್ರನೇ ಇದ್ದಿದ್ದು. ಇದನ್ನೆಲ್ಲ ಸೆಟ್ ಮಾಡೋಕ್ಕೆ ಜಸ್ಟ್ 2 ಡೇಸಲ್ಲಿ ಆಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ. ಮನೆ ಶಿಫ್ಟ್ ಮಾಡೋದಂತೂ ಅಷ್ಟು ಈಸಿ ಅಲ್ಲ. ಶಿಫ್ಟ್ ಆಗೋವರಿಗೇನೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ಹಾಗಂತ ಇನ್ನೊಬ್ಬರ ಡಿಪೆಂಡ್ ಆಗೋಕೆ ನನಗಂತೂ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಮತ್ತು ಅಮ್ಮ ಎಷ್ಟಾಗುತ್ತೋ ಅಷ್ಟು ಸೆಟ್ ಮಾಡೋಣ ಅಂತ ಪ್ಲಾನ್ ಹಾಕಿ ನಾವೇ ರೆಡಿ ಆದ್ವಿ. ಮಾರ್ನಿಂಗ್ ಮಾರ್ನಿಂಗ್ ಅಂತೂ ನಾವು ಸೆಟ್ ಮಾಡೋಕೆ ಕೂತಿದ್ವಿ. ಫಸ್ಟ್ ನಾವು ಡ್ರೆಸ್ ಎಲ್ಲ ಮಡಿಸಿ ಕಬೋರ್ಡಲ್ಲೆಲ್ಲ ಸೆಟ್ ಮಾಡಿದ್ವಿ. ನಾನು ಅಮ್ಮ ಇಬ್ರು ಕೂಡ ನಮ್ಮ ಕೈಯಲ್ಲಿ ಆಗಲ್ಲ ಆಗಲ್ಲ ಅಂತ ಹೇಳ್ಕೊಂಡೆ ಹೇಳ್ಕೊಂಡೆ ಈ ಒಂದು ಮನೆನ ಸೆಟ್ ಮಾಡಿರೋದು. ಸೊ ಒಂದಲ್ಲ ಒಂದು ಕೆಲಸಗಳು ಬರ್ತಾನೆ ಇತ್ತು. ಕರ್ಟನ್ ಹಾಕೋದು, ಮನೆ ಕ್ಲೀನ್ ಮಾಡೋದು, ಆನಂತರ ಟೇಬಲ್ ಸೆಟ್ ಮಾಡೋದು, ಸೋಫಾ ಸೆಟ್ ಮಾಡೋದು, ಈ ರೀತಿ ಒಂದಲ್ಲ ಒಂದು ಕೆಲಸಗಳು ಮಾಡ್ತಾನೆ ಇದ್ವಿ. ಒಂದು ಲೀಸ್ ಮನೆನ ತಗೊಂಡಿದ್ದೀವಿ. ಸೊ ಒಂದು 50 ಮೆಂಬರ್ಸನ್ನು ನಾವು ಇನ್ವೈಟ್ ಮಾಡಿದ್ದೆವು. ಸೊ ಸಿಂಪಲ್ ಆಗಿ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ. ಬಟ್ ನಮಗೆ ಅಂತ ಒಂದು ಒಳ್ಳೆಯ ಡೇಸ್ ಇರುತ್ತೆ, ಆ ಒಂದು ಡೇಸ್ಗೆ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ 2 ಡೇಸಲ್ಲೇ ನಾವು ಈ ಒಂದು ಮನೆನ ಸೆಟ್ ಮಾಡಬೇಕಾಗಿತ್ತು. ಫಸ್ಟ್ ನಾವು ರೂಮ್ ಎಲ್ಲ ಸೆಟ್ ಮಾಡೋಕೆ ಪ್ಲಾನ್ ಹಾಕಿದ್ವಿ. ಹಾಗಾಗಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿರೋದೇ ರೂಮಿಂದ. ರೂಮೆಲ್ಲ ಸೆಟ್ ಮಾಡಿದ ನಂತರ ನಾವು ನೇರ ಬರೋದು ಕಿಚನ್ಗೆ. ಕಿಚನಿಂದ ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಮಾಡುವಾಗ ಪಾತ್ರೆಗಳೆಲ್ಲನೂ ಕೂಡ ವಾಶ್ ಮಾಡಿಕೊಂಡು ಒಣಗಿಸಬೇಕಾಗುತ್ತೆ. ಕಿಚನ್ ಅನ್ನೋದು ಒಂದು ಮನೆಯ ಮೇನ್ ಪಾರ್ಟ್ ಆಗಿರುತ್ತೆ. ಎಷ್ಟು ಕಿಚನ್ ಕ್ಲೀನ್ ಮಾಡಿದ್ರು ಕೂಡ, ನೀಟಾಗಿಟ್ರು ಕೂಡ ಅದು ಸಾಕಾಗೋದೇ ಇಲ್ಲ. 6 ಓ ಕ್ಲಾಕಿಗೆ ನಾವು ಕಿಚನ್ ಎಲ್ಲ ಸೆಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಂತರ ಮಗನಿಗೆ ಸ್ಕೂಲ್ ಬೇರೆ ಇತ್ತು. ಅವನ ಸ್ಕೂಲ್ ಕೂಡ ರೆಡಿ ಮಾಡಿಸಿ, ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಬಸ್ ಬರುತ್ತೆ, ಅಲ್ಲಿ ಬಸ್ಗೆ ವೆಯ್ಟ್ ಮಾಡಿದ್ವಿ. ಮನೆ ಎಲ್ಲ ಶಿಫ್ಟ್ ಮಾಡಿದ್ವಿ, ಬಟ್ ಐಟಮ್ಸ್ ಏನು ಪರ್ಚೇಸ್ ಮಾಡಿಲ್ಲ. ಹಾಗಾಗಿ ನಮಗೆ ಹಳೆ ಮನೆ ಅಡ್ವಾನ್ಸ್ ಸಿಗೋಕೆ ಕೂಡ ತುಂಬ ಲೇಟ್ ಆಗಿತ್ತು. ಹಾಗೆ ನಾವು ಈ ಒಂದು ಸಾಮಾನೆಲ್ಲ ಪರ್ಚೇಸ್ ಮಾಡೋಕ್ಕೋಸ್ಕರ ವಿಷನ್ ಟು ಇಂಡಿಯಾದ MDಗೆ ಕಾಲ್ ಮಾಡಿದ್ವಿ. ಸೊ ವಿಷನ್ ಟು ಇಂಡಿಯಾದ MD ಅವರು ನಿಮಗೆ ಯಾವುದೆಲ್ಲ ಪ್ರಾಡಕ್ಟ್ ಬೇಕು ಬಂದು ಪರ್ಚೇಸ್ ಮಾಡ್ಬೋದು, EMI ಆದರೆ EMI, ಇಲ್ಲಾಂದರೆ ಪೇಮೆಂಟ್ ಕೊಟ್ಟು ಪರ್ಚೇಸ್ ಮಾಡಬಹುದು ಅಂತ ಹೇಳಿದರು. ಹಾಗಾಗಿ ನಾನು ಈ ಒಂದು ಸಲ EMIಯಲ್ಲಿ ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿ ನೇರ ನಾವು ಹೋದ್ವಿ. ಸೊ ಈವ್ನಿಂಗ್ 5 ಓ ಕ್ಲಾಕ್ ಆಗುವಾಗ ನಾವು ವಿಷನ್ ಟು ಇಂಡಿಯಾಗೆ ರೀಚ್ ಆದ್ವಿ. ನಂತರ ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಆಯಿತು, ಅದನ್ನೆಲ್ಲ ನೋಡಿದ್ವಿ ಏನೆಲ್ಲ ಬೇಕು ಅಂತ. ಸೊ ಹಾಗಾಗಿ ನಾವಿಲ್ಲಿಂದ ಪರ್ಚೇಸ್ ಮಾಡಿದ್ವಿ. ನನಗೆ ಮೇಯ್ನಾಗಿ ಬೇಕಾಗಿರೋದೇ ವಾಷಿಂಗ್ ಮಿಷನ್ ಮತ್ತು ಗ್ರೈಂಡರ್ ಆಗಿತ್ತು. ಸೊ ಹಾಗಾಗಿ ಅದನ್ನೇ ನಾನಿಲ್ಲಿ ಫಸ್ಟ್ ಕೇಳಿದ್ದು, ಗ್ರೈಂಡರ್ ಆ್ಯಂಡ್ ವಾಷಿಂಗ್ ಮಿಷನ್ ಇದೆಯಾ ಅಂತ ಫೋನ್ ಮಾಡಿ. ಸೊ ಇದೇ, ನೀವು ಬನ್ನಿ, ಏನು ಬೇಕು ಅದನ್ನು ಆರ್ಡರ್ ತಗೊಳ್ಳಿ ಅಂತ ಹೇಳಿದರು. ಇಲ್ಲಿಗೆ ಬಂದ ನಂತರ ನಿಮಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಳ್ಳಿ, ಆಮೇಲೆ ಕೊಟ್ಟರು ಆಗುತ್ತೆ, ಒಂದೊಳ್ಳೆಯ ಡಿಸ್ಕೌಂಟ್ ಪ್ರೈಸಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಾನು ತುಂಬ ಐಟಮ್ಸ್ ಇಲ್ಲಿಂದ ಪರ್ಚೇಸ್ ಮಾಡಿಕೊಂಡೆ. ಹಾಗೆ ನನಗೂ ಕೂಡ ತುಂಬ ಖುಷಿ ಆಯಿತು. ಈ ಒಂದು ಟೈಮಲ್ಲಿ ನನಗೆ ವಿಷನ್ ಟು ಇಂಡಿಯಾ ತುಂಬ ಸಪೋರ್ಟಿವ್ ಆಗಿದ್ದರು. ಇನ್ನು ವಾಟರ್ ಪ್ಯೂರಿಫೈಡ್ ಕೂಡ ಬೇಕಿತ್ತು, ಅದನ್ನು ಕೂಡ ಒಂದು ಪರ್ಚೇಸ್ ಮಾಡಿಕೊಂಡೆ. ಮಕ್ಕಳೆಲ್ಲ ಇರೋ ಮನೆ ಅಂದರೆ ವಾಟರ್ ಪ್ಯೂರಿಫೈಡ್ ಬೇಕೇ ಬೇಕಾಗುತ್ತೆ. ವಿಷನ್ ಟು ಇಂಡಿಯಾ ಶೋರೂಮ್ ಅಂತ ಇರೋದು ತೊಕ್ಕೊಟ್ಟಿನಲ್ಲಿ. ನಾನು ಮೊದಲೆಲ್ಲ ವೀಡಿಯೋ ಹಾಕಿದ್ದೆ ತೊಕ್ಕೊಟ್ಟಿನ ಬಗ್ಗೆ. ಎವ್ರಿ ಮಂತ್ ಲಕ್ಕಿ ಡ್ರಾ ನಡೆಯೋದು ಕೂಡ ಇದೇ ಒಂದು ಶೋರೂಮ್ನಲ್ಲಿ.
ಫೈನಲ್ ಆಗಿ ನಾನಂತೂ ಇಷ್ಟು ಐಟಮ್ಸನ್ನು ಪರ್ಚೇಸ್ ಮಾಡಿಕೊಂಡು ಇನ್ನು ಇದನ್ನು ಕೂಡ ಸೆಟ್ ಮಾಡಬೇಕು. ಆಗ ಟೈಮ್ ಕೂಡ 6:30 ಆಗ್ತಾ ಬಂತು. 2 ಡೇಸ್ ಆದ ನಂತರ ಪ್ರೋಗ್ರಾಮ್ ಕೂಡ ಇದೆ ಮನೆಯಲ್ಲಿ. ವಾಷಿಂಗ್ ಮಿಷಿನ್ ಅಂತೂ ಇಂಪಾರ್ಟೆಂಟ್ ಆಗಿ ಬೇಕು. ಹಳೆ ವಾಷಿಂಗ್ ಮಿಷಿನ್ ಅಂತೂ ಆ ಕಡೆ ಈ ಕಡೆ ಶಿಫ್ಟ್ ಮಾಡಿಕೊಂಡು ಹಾಳಾಗಿತ್ತು. ಮನೆಗೆ ರೀಚ್ ಆಗೋವಾಗಂತೂ 6:30, 7 ಓ ಕ್ಲಾಕ್ ಆಗಿತ್ತು. ಅಮ್ಮ ಅಂತೂ ಶಿಫ್ಟ್ ಮಾಡ್ತಾನೆ ಇದ್ರು. ಅವರು ಕೂಡ ತುಂಬ ಟಯರ್ಡ್ ಆಗಿದ್ರು. ನನಗೆ ಸಣ್ಣ ಪುಟ್ಟ ಕೈ ಹೆಲ್ಪ್ ಅಂತೂ ನನ್ನ ಮಕ್ಕಳಂತೂ ಇವಾಗ ಮಾಡಿದ್ದಾರೆ. ಅದು ತುಂಬ ಖುಷಿ ಆಯಿತು, ಇಷ್ಟು ಸಣ್ಣ ಏಜಲ್ಲಿ ನನಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋವಾಗ. ಆಫ್ಟರ್ 2 ಡೇಸ್ ಅಂತೂ ನಾನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಹಾಗೆಯೇ ಜೊತೆಗೆ ನಮ್ಮ ಸೋಷಿಯಲ್ ಇನ್ಫ್ಲುಯೆನ್ಸರ್ ನನ್ನ ಫ್ರೆಂಡನ್ನು ಕೂಡ ಇನ್ವೈಟ್ ಮಾಡಿದ್ದೆ. ಅವಳು ಕೂಡ ವ್ಲಾಗರ್. ಫುಡ್ ಅಂತೂ ಮನೇಲಿ ಮಾಡೋಕೆ ಆಗೋದೇ ಇಲ್ಲ. ಹಾಗಾಗಿ ನಾವು ಹೋಟೆಲಿಂದನೇ ಆರ್ಡರ್ ತೆಕ್ಕೊಂಡಿರೋದು. Ghee rice, chicken curry and chicken ಫ್ರೈಯನ್ನು ನಾವು ಆರ್ಡರ್ ಮಾಡಿರೋದು. ಸಿಂಪಲ್ ಆಗಿ ಮಾಡೋಣ ಅಂತ. ಹೊಸ ಮನೆ ಅಂತೂ ಅಲ್ವೇ ಅಲ್ಲ, ಲೀಸ್ಗೋಸ್ಕರ ತೆಕ್ಕೊಂಡಿರೋದು. ಹಾಗಾಗಿ ಓನ್ ಹೌಸ್ ಯಾವಾಗ ತೆಕ್ಕೊಳ್ತೀನಿ ನೋಡಿ, ಆವಾಗ ಎಲ್ಲರೂ ನಿಮ್ಮನ್ನೆಲ್ಲರನ್ನೂ ಕೂಡ ನಾನು ಇನ್ವೈಟ್ ಮಾಡ್ತೀನಿ. ಸೊ ಇವಾಗ ಸಿಂಪಲ್ ಆಗಿ ಒಂದು ಪ್ರೋಗ್ರಾಮ್ ಮಾಡಿದ್ದೀನಿ ಅಷ್ಟೇ. ಸೊ ಇದು ಮಾಡಿರೋದು ನನ್ನ ಅಮ್ಮನ ಖುಷಿಗೋಸ್ಕರ. ಫೈನಲಿ ವ್ಲಾಗರ್ ಕೂಡ ಮನೆಗೆ ರೀಚ್ ಆದ್ಲು. ಸೊ ಅವಳು ಕೂಡ ಅವಳ ಯೂಟ್ಯೂಬ್ ಚಾನಲಲ್ಲಿ ನನ್ನ ಮನೆಯ ಹೋಮ್ ಟೂರನ್ನು ಹಾಕಿದ್ದಾಳೆ. ನೀವು ಹೋಗಿ ವಿಸಿಟ್ ಮಾಡಿ ನೋಡಬಹುದು. ಸನ್ವಾಸ್ ವ್ಲಾಗ್ ಅಂತ ಇದೆ, ಚೆಕ್ ಮಾಡಬಹುದು. ಕರೆದ ತಕ್ಷಣ ಪ್ರೀತಿಯಿಂದ ಬಂದಿದ್ದಾಳೆ. ಹಾಗೆಯೇ ನನ್ನ ಜೊತೆ ವರ್ಕಿಂಗ್ ಪಾರ್ಟ್ನರ್ ಆಗಿ ಕೂಡ ವರ್ಕ್ ಮಾಡಿದ್ದಾಳೆ. ನನಗೆ ಅದು ಕೂಡ ತುಂಬ ಖುಷಿಯಾಗಿದೆ. ಅವಳು ಸಪೋರ್ಟಿವ್ ಆಗಿ ಕೂಡ ಇದ್ಲು ನನಗೆ. ಹಾಗೆ ನನ್ನ ರೂಮ್ನಲ್ಲಿ ಈ ಥರ ಹೂವಿನ ಡೆಕೋರೇಷನ್ ಎಲ್ಲ ಮಾಡ್ಕೊಂಡಿಟ್ಟಿದ್ದೆ. ನೆಕ್ಸ್ಟ್ ಟೈಮ್ ನಾನು ನನ್ನ ಮನೆಯ ಫುಲ್ ಹೋಮ್ ಟೂರನ್ನು ಮಾಡ್ತೀನಿ. ನನಗೆ ಇವಾಗ ಅಷ್ಟು ಸಮಯ ಇಲ್ಲದೆ ಇರೋದ್ರಿಂದ, ಕೆಲವರಂತೂ ನನ್ನ ಜೊತೆ ಕೇಳಿದರು, ಹಾಗಾಗಿ ಸಣ್ಣ ಪುಟ್ಟ ವೀಡಿಯೋ ಶಾರ್ಟ್ಸ್ ಮಾತ್ರನೇ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾ ಇರೋದು. ಇನ್ನು ವಿಷನ್ ಟು ಇಂಡಿಯಾದಿಂದ ತಂದಿರುವಂತಹ ಈ ಒಂದು ವಾಟರ್ ಪ್ಯೂರಿಫೈಡ್ ಎಲ್ಲ ಪ್ರೋಗ್ರಾಮ್ ಮುಗಿದ ನಂತರನೇ ನಮ್ಮ ಮನೆಯಲ್ಲಿ ಫಿಕ್ಸ್ ಮಾಡಿರೋದು, ಸಮಯ ಇರಲಿಲ್ಲ. ಹಾಗೆ ಎಲ್ಲ ಕೆಲಸ ಮುಗಿದ ನಂತರ ಮನೆಯಲ್ಲಂತೂ ಗುಬ್ಬಿ ಅವತ್ತಿನ ದಿವಸ ಸತ್ತೋಗೋಯಿತು. ಅದು ತುಂಬ ತುಂಬ ನನಗೆ ಮನಸ್ಸಿಗೆ ಬೇಜಾರಾಯಿತು. ಮನೆಯಲ್ಲಿ ಸ್ವಲ್ಪ ಎಲೆಕ್ಟ್ರಿಕ್ ವರ್ಕ್ ಇತ್ತು. ಅದರ ವೈರನ್ನು ಅವರು ಹೈಡ್ ಮಾಡದೆ ಮೇಲೇನೆ ಇಟ್ಕೊಂಡಿದ್ರು. ಗುಬ್ಬಿ ಗೊತ್ತಿಲ್ಲದೆ ಯಾವಾಗಲೂ ಇರೋ ಪ್ಲೇಸಿಗೆ ಹೋಗಿ ನಿಂತಿತ್ತು. ಆ ಒಂದು ಸಮಯದಲ್ಲಿ ಶಾಕ್ ಹೊಡೆದು ಸತ್ತೋಗಿರೋದು. ಅದು ಮನಸ್ಸಿಗೆ ತುಂಬಾನೇ ಬೇಜಾರಾಗಿತ್ತು. ಸೊ ತುಂಬ ಖುಷಿ ಖುಷಿಯಾಗಿ ಹಾರಾಡ್ತಾ ಇತ್ತು. ಒಂದು ಐದಾರು ಗುಬ್ಬಿ ಮನೆಯಲ್ಲೇ ಇದೆ. ಬಾಯಿಗೆ ನೀರು ಕೊಟ್ಟು ಕೂಡ ನೋಡಿದ್ವಿ, ಸತ್ತೋಯ್ತು. ಹಾಗಾಗಿ ತಕ್ಷಣ ಹೋಗೋದು ಗುಬ್ಬಿಗೆ ಗೂಡು ಏನಾದರೂ ತರೋಣ. ಆಲ್ಮೋಸ್ಟ್ ಎಲ್ಲ ಓಕೆ ಅನ್ನುವಷ್ಟರಲ್ಲಿ ಮನೆಯಲ್ಲಿ ಗುಬ್ಬಿ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಗುಬ್ಬಿಯ ಚಿಲಿಪಿಲಿ ಕೇಳುವಾಗಂತೂ ಪಾಸಿಟಿವ್ ವೈಬ್ ಅಂತೂ ಸಿಗೋದು ಗ್ಯಾರಂಟಿನೇ. ಹಾಗಂತ ಒಂದು ಗುಬ್ಬಿ ಅಂತೂ ಕರೆಂಟ್ ಶಾಕ್ ಹೊಡೆದು ಸತ್ತೋಗೋಯ್ತು. ಸೊ ಹಾಗಾಗಿದ್ರೆ ಮೇಲೆಲ್ಲ ನಾನು ಚೆಕ್ ಮಾಡಿದಾಗ ಎಲ್ಲಾದ್ರೂ ಸೇಫ್ ಇದೆಯಾ ಅಂತ ನೋಡುವಾಗ ಇಲ್ಲಿ ಸೇಫ್ ಇತ್ತು. ಎಲ್ಲ ಓಕೆ, ಗುಬ್ಬಿಗೊಂದು ಗೂಡು ತರೋಣ ಅಂತ ಹೇಳ್ಕೊಂಡು ನಾನು ಇವತ್ತು ಫಿಶ್ ಅಕ್ವೇರಿಯಂಗೆ ಬಂದೆ. ನಾನು ವಿಸಿಟ್ ಮಾಡಿರೋದು Aqua Wonder Fish and Pets ಪರಂಗಿಪೇಟೆಯಲ್ಲಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗೋದು ಮನೆಯಲ್ಲಿ ಏನಾದರೂ ಬರ್ಡ್ ಇದ್ರೆ, ಇಲ್ಲ ಅಂದ್ರೆ ಈ ಫಿಶ್ ಅಕ್ವೇರಿಯಂ ಎಲ್ಲ ಇದ್ರೆ. ಇಲ್ಲಿ ಬಂದು ವಿಸಿಟ್ ಮಾಡಿದಾಗ ನನ್ನ ಮಗನಿಗಂತೂ ತುಂಬಾ ಆಸೆ ಬಿದ್ಬಿಟ್ಟ ಫಿಶ್ ಅಕ್ವೇರಿಯಂ ಮಾಡಬೇಕು ಅಂತ. ಸಣ್ಣ ಒಂದು ಫಿಶ್ ಅಕ್ವೇರಿಯಂ ಜಸ್ಟ್ 4000 ರುಪೀಸ್ ಅಲ್ಲಿ ವಿತ್ ಆಕ್ಸಿಜನ್ ಜೊತೆಗೆ ರೆಡಿ ಮಾಡಿ ಕೊಡ್ತೀನಿ ಅಂತ ಅವರು ಹೇಳಿದ್ರು. ಸೊ ನಾವಂತೂ ಈಗ ಪರ್ಚೇಸ್ ಮಾಡೋದಂತೂ ತುಂಬಾನೇ ವೇಸ್ಟ್. ಯಾಕೆಂದ್ರೆ ನನ್ನ ಸಣ್ಣ ಮಗ ಇನ್ನೂ ಕೂಡ ಸ್ವಲ್ಪ ಬೆಳಿಬೇಕು, ಅವನಿಗೆ ಇನ್ನೂ ಕೂಡ ಇದರ ಬಗ್ಗೆ ಗೊತ್ತಿಲ್ಲ. ದೊಡ್ಡ ಮಗ ಅಂತೂ ಫಿಶ್ ನೋಡಿದ ನಂತರ ಫಿಶ್ ಮನೆಗೆ ತಕೊಂಡು ಹೋಗ್ಲೇಬೇಕು ಅಂತ ಹಠ ಬಿದ್ಬಿಟ್ಟ. ಹಾಗಾಗಿ ಸಿಂಗಲ್ ಆಗಿ ಬಾಟಲ್ ಅಲ್ಲಿ ಸಾಕುವಂತ ಫಿಶ್ ಕೂಡ ಆಯಿತು, ಅದು ವಿದೌಟ್ ಆಕ್ಸಿಜನ್ ಅಲ್ಲಿ. ಇದು ಸಿಂಗಲ್ ಆಗಿ ಸಾಕುವಂತ ಫಿಶ್. ಹಾಗಾಗಿ ನನ್ನ ಮಗನ ಹಠಕ್ಕೋಸ್ಕರ ಈ ಒಂದು ಫಿಶ್ ಅನ್ನ ಪರ್ಚೇಸ್ ಮಾಡ್ಕೊಂಡೆ.
ಹೇಗೂ ಗ್ಲಾಸ್ ಜಾರ್ ಅಂತೂ ಪರ್ಚೇಸ್ ಮಾಡ್ಕೊಂಡೆ, ಅದ್ರ ಜೊತೆಗೆ ಸ್ಟೋನ್ ಆ್ಯಂಡ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಡೆಕೋರೇಟ್ ಕೂಡ ಮಾಡ್ಕೊಂಡೆ. ಸೊ ಫಿಶ್ ಅಂತೂ ಹಾಕಿದಾಗ ನನ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತು. ಅದಕ್ಕಿಂತಲೂ ಲೈಟ್ ಆಫ್ ಮಾಡಿ ನೋಡಿದಾಗ ವಾವ್, ಸಖತ್ತಾಗಿ. ಫೈನಲ್ ಆಗಿ ಗುಬ್ಬಿಗೆ ಗೂಡು ಸಿಕ್ತು. ಹಾಗೇನೆ ನನ್ನ ಮಗನಿಗೆ ಇಷ್ಟಪಟ್ಟಾಗೆ ಒಂದು ಫಿಶ್ ಕೂಡ ಸಿಕ್ತು. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. Thank you, bye.